ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಆರಾಮದೀವಿ ನೋಡ್ರಿ. ಬಂದ್ರೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಈಗ ನೋಡ್ರಿ, ನಮ್ಮ ಮಮ್ಮಿಯರ ರೊಟ್ಟಿ ಮಾಡಕತ್ತಾರ. ಇವತ್ತು ಬುಧವಾರ. ನೋಡ್ರಿ, ಇಲ್ಲದಾರ ನೋಡ್ರಿ ನಮ್ಮ ಮಮ್ಮಿಯರ. ಈ ಕಡೆ ರೊಟ್ಟಿ ನಡ್ಯಕತ್ತಾವ. ಅದು ಕೆಂಪು ಚಟ್ನಿ ರೆಡಿ ಆಗೈತ್ರಿ. ಮತ್ತು ಇಲ್ಲಿ ಅಕ್ಕಿ ತೊಳೆದಿಟ್ಟತಿ.
ಪಲ್ಯ ಮಾಡೀನಿ.
ತಡಿ, ಅಕ್ಕಿ ತೊಳೆದಿಟ್ಟೈತ್ರಿ, ಅನ್ನ ಮಾಡ್ಬೇಕೀಗ. ಇದು ಯಾವ ಪಲ್ಯ ನೋಡ್ರಿ, ಸುಡ್ತೈತಿ. ಎಣ್ಣಿಗೆ ಬದ್ನಿಕಾಯಿ ಪಲ್ಯ ಸೂಪರ್ ಅಂದ್ರೆ ಸೂಪರ್ ಆಗೈತ್ರಿ.
ಚಮಚಲ್ ತಿರು.
ನೋಡ್ರಿ, ಎಣ್ಣೆ ಬದ್ನಿಕಾಯಿ ಪಲ್ಯ
ಅಂದಾಗ ರೊಟ್ಟೆ ಕುಡಿಯ ಮಾಡೀನಿ.
Super super.
ಹ್ಞೂ.
ನೋಡ್ರಿ ರೊಟ್ಟಿ.
ಇದು ರೊಟ್ಟಿ ಊಟ ಸೌಮ್ಯ, ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು.
ಹ್ಞೂ.
ಮತ್ತು ಈಗ ಈಗಿನ ಫುಡ್ ಬಂದವಲ್ಲ, ಪಿಜ್ಜಾ ಬರ್ಗರ್, ಅವು ಎಷ್ಟು ಒಳ್ಳೆಯದು ಹೇಳು.
ಅಯ್ಯೋ, ಅದ್ರ ಕೇಳ್ತಿ ಬಿಡ.
ಹೇಳದ್ರ ಬಗ್ಗೆ ಏನಾರ.
ಮೊದ್ಲ ಈಗ ಏನೇನ ಜಂಕ್ ಫುಡ್ಸ್ ಅಂತ ಬಂದಾವು, ಜಂಕ್ ಫುಡ್ ಅದಂಕ್ರು ತಿನ್ನಬಾರ್ದು.
ಹ್ಞೂ. ಹ್ಞೂ.
ನೂಡಲ್ಸ್, ಬರ್ಗರ್, ಪಿಜ್ಜಾ, ಪಾಸ್ತಾ ಇಂಥವೆಲ್ಲ
ಹ್ಞೂ. ಹ್ಞೂ.
ಅಂಥವೆಲ್ಲ ನೀವು ತಿನ್ನೋ ಬದ್ಲಿ
ಅಲ್ಲ, ಹೊರಗಿಂದ ಐಟಮ್ಸ್ ಎಷ್ಟು ಎಷ್ಟು ಚಲೋ, ಎಷ್ಟು ಕೆಟ್ಟದು ಊಟ ಮಾಡಕ್ಕೆ ಹೊರಗಿಂದ.
ಎಷ್ಟು ಚೊಲೋ ಅಂತ ಚೊಲೋ ಅನ್ನೋ ಪದನ ಇಲ್ಲ ಹೊರ್ಗಿಂದು ಐಟಮ್ ಅಡ್ಗೆ ಏನದು ಫುಡ್ ಒಳಗೆ. ಚೊಲೋ ಅನ್ನೋದು ಏನಿದ್ರು ಮನಿದು ಊಟ, ಮನೆಯ ಮನೆ ಊಟದೊಳಗೆ ಕೆಟ್ಟ ಅನ್ನೋದಿಲ್ಲ, ಹೊರ್ಗಿನ ಊಟದೊಳಗೆ ಚೊಲೋ ಅನ್ನೋದಿಲ್ಲ.
ಹ್ಞೂ. ಈಗ ನಾವು ರೊಟ್ಟಿ ಮಾಡಿ ಪಲ್ಯ ಮಾಡಿ ತೋರಿಸ್ತೀವಲ್ಲ, ಈಗ ನೋಡೋರು ಏನಂತಾರೆ, ಇವೇನು ಹಳ್ಳಿವು ಅದ ರೊಟ್ಟಿ ಅದ ಪಲ್ಯ ಮಾಡ್ಕೊಂಡ್ ತಿಂತಾವು, ನಾವು ನೋಡಿ ಎಷ್ಟು ಚಲೋ ಚಲೋ ತಿಂತೀವಿ, ಇವು ನೋಡಿ ಹೆಂಗೆ ತಿಂತಾವು ಅಂತಾರ ಅಂತಾರೆ ಸೌಮ್ಯ ನಮ್ಗೆ.
ಈಗ ಹಾಂ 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 ಹ್ಞೂ. ಅದು ನಿಮ್ಗೆ ಬಾಯಿಗೆ ರುಚಿ ಕೊಡ್ಬೋದ್ರಿ, ಇದೇನು ರುಚಿ ಇಲ್ಲ ಅಂತ ನಾ ಹೇಳಕತ್ತಿಲ್ಲ.
ಹ್ಞೂ. ಅಲ್ಲ, ನಮ್ಗೆ ಹಂಗತ್ಯಾರ ಅಂತಾರ, ನಾವು ಈಗ ಮಾಡಾಕತ್ತೀವಲ್ಲ ಈಗ ನಮ್ಗೆ ಅಂತಾರ ಹಂಗತ್ಯಾರ.
ಹಾಂ ಹ್ಞೂ ಹ್ಞೂ ಅನ್ಲಿ ಅನ್ಲಿ.
ಅದು ಎಷ್ಟು ಒಳ್ಳೇದು ಎಷ್ಟು ಕೆಟ್ಟದಂತ ನೀ ಹೇಳ.
ಅದ ಮತ್ತು ಇದು ಬಾಯಿಗೆ ರುಚಿ ಇಲ್ಲ ಅಂತಲ್ಲ, ನೋಡಕ್ಕೆ ಅದ ರೊಟ್ಟಿ ಅದ ಪಲ್ಯ ನಿಮ್ಗೆ ಅನ್ನಿಸ್ಬೋದ್ರಿ.
ಹ್ಞೂ.
ಆದ್ರೆ ಈಗ ಹಾರ್ಟ್ ಪ್ರಾಬ್ಲಮ್, ಹಾರ್ಟ್ ಅಟ್ಯಾಕ್ ಅಂತ ಫುಲ್ಲು ಎಲ್ಲ ಇಡೀ ಒಂದು ಏನದು ಒಂದು ಸಂಸಾರನ ಕೆಡ್ಸಕತೈತ್ರಿ. ಅದಕ್ಕೆ ಯಾರು ಹೊರಗಿಂದು ತಿನ್ಬೇಡ್ರಿ. ಹೊರಗಿಂದು ಕೆಟ್ಟ ಏನದು ಚಲೋ ಅಲ್ಲ ರೀ ಅದು ಹೊರಗಿಂದು ಊಟ. ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ ಎಲ್ಲ ಊಟ ಮಾಡಿರಿ.
ಹ್ಞೂ.
ಇದು ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಬಾಯಿಗೂ ರುಚಿ ಸಿಗುತ್ತೆ. ಮತ್ತು ಒಬ್ಬೊಬ್ಬರು ಡಯಟ್ ಮಾಡ್ತಾರೆ ರೀ, ಡಯಟ್ ಮಾಡೋಕ್ಕೂ ತುಂಬ ಒಳ್ಳೇದು ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ ಮತ್ತು ರಾಗಿ ಮುದ್ದೆ. ರಾಗಿ ಮುದ್ದೆ ಅಂಕ್ರು ಮಸ್ತ್ ಊಟ ರೀ ಅದು.
ನುಚ್ಚು ನುಚ್ಚ
ನುಚ್ಚು, ಶುಂಠಿ, ಹಾಲು, ಹಾಂ ಶುಂಠಿ ಹಾಲು ಎಲ್ಲ ಸೂಪರ್ ಸೂಪರ್ ಊಟ ರೀ.
ಸೊಂಟಿ ಸೊಂಟಿ.
ನಾವು ಹಳ್ಳಿ ಅಡುಗೆ ಮಾಡ್ತೀವಂತ ಯಾರೇ ಹೆಸರಿಡಬ್ಯಾಡ್ರಿ. ಇದ ಆರೋಗ್ಯಕರವಾದ ಊಟ. ನಾವು
ಅದೇ ಒಂದೊಂದು ಸಲ ಹಂಗಂತಾರಲ್ಲ, ಬೇಜಾರಾದಾಗ ಆಗತ್ತೆ ನನಗೆ. ಏನಪ್ಪ ಈಗ ನಮಗೆ ಬೇರೆ ಅಡ್ಗೆ ನಮಗೆ ಮಾಡಕ್ಕೆ ಬರಗಲ್ಲ, ಇದು ರೊಟ್ಟಿ ಪಲ್ಯ ಮಾಡ್ತಿರ್ತೀವಿ, ಇದಕ್ಕೆ ಹೆಸ್ರು ಇಡ್ತಾರಲ್ಲ ಅಂತ ಅದು ಆವಾಗ ಬೇಜಾರಾಗತ್ತೆ ನನಗೆ.
ಹ್ಞೂ
ತಿರ್ಸಲಿ ಪಲ್ಯ, ಪುಂಡಿ ಪಲ್ಯ, ಎಣ್ಣೆ ಬದ್ನಿಕಾಯಿ ಪಲ್ಯ, ಹೀರಿಕ್ ಬರೇ ಇಂಥವ್ರಿ ನಾ ಮಾ ನಾನು ಮಾಡೋದು ಇಂಥವ್ರಿ.
ಅದ
ನನಗೆ ಬೇರೆ ಅಡ್ಗೆ ಏನೂ ಬರಲ್ಲ ರೀ ಮಾಡಕ್ಕೆ.
ಹುಣ್ಗಿನ ಪಲ್ಯ ಭಾಳ.
ಬೇರೆ ಅಡ್ಗೆ ಏನು ಬರಲ್ಲ ರೀ ನನಗೆ ಮಾಡಕ್ಕೆ. ಮತ್ತು ಕಾಳು, ಅಲಸಂದಿ ಕಾಳು, ಹೆಸ್ರು ಕಾಳು, ಮಡಿಕೆ.
ಇಂಥವು ಇಂಥವೆಲ್ಲ ನೀವು ಸಿರಿಧಾನ್ಯಗಳ ಪಲ್ಯ ಮತ್ತು ಇದೇನು ಸಜ್ಜೆ ಜೋಳ, ಅವು ಸಿರಿಧಾನ್ಯ, ಅದ್ರಲಿಂತ ರೊಟ್ಟಿ ಮಾಡಿರಿ, ಏನದು ಹಸಿ ಹಿಟ್ಟು ಮಾಡಿರಿ, ರಾಗಿಲಿಂತ ರಾಗಿ ಮುದ್ದೆ ಮಾಡಿರಿ, ಎಲ್ಲ ಮಾಡ್ಕ್ಯಂಡು ತಿನ್ನಿರಿ.
ಹ್ಞೂ.
ಎದಕ್ಕೆ ರೋಗಗಳು ಎದಕ್ಕೆ ಬರ್ತಾವು? ಈ ಥರ ರೊಟ್ಟಿ ಪಲ್ಯ ನೀವು ಅಂತೀರಲ್ರಿ, ಏಕ ಬರೀ ರೊಟ್ಟಿ ಪಲ್ಯ ಬರೀ ತಿನ್ನೋದ ನಿಮ್ಮದು, ರೊಟ್ಟಿ ಪಲ್ಯ ತಿಂತೀರಿ ಅಂತ ಅಂತೀರಲ್ರಿ.
ಅಲ್ಲ ನಾವು.
ಇದ್ರಲಿಂತ ಎಷ್ಟು ಆರೋಗ್ಯಕ್ಕೆ ಒಳ್ಳೇದೈತೆ ಅಂತ ನಿಮಗೇನು ಗೊತ್ತು?
ಹ್ಞೂ.
ಅದಕ್ಕೆ ಈಗ ಹೇಳಾಕತ್ತೀವಿ ನೋಡ್ರಿ, ಇದು ಆರೋಗ್ಯಕ್ಕೆ ನಮ್ಮ ಇದ ಕಾಪಾಡೋದ್ರಿ ನಮ್ಮನ್ನ.
ಹಳ್ಳಿ ಅಡಿಗೆ ಹಳ್ಳಿಯರಂತ ದಯವಿಟ್ಟು ನಮ್ಮನ್ನ ಆ ಥರ ಇದನ್ನ ಮಾತಾಡಬ್ಯಾಡ್ರಿ ನಮ್ಗೆ.
ಹ್ಞೂ
ನನಗೆ ಹ್ಞೂ.
ಸಜ್ಜೆ ರೊಟ್ಟಿ ಪುಂಡಿ ಪಲ್ಯ ಉಂಡ್ರ ಸೊ ಅದು ಅದ್ರಕಿನ್ನ ಸ್ವರ್ಗ ಬೇರೆ ಯಾವುದು ಇಲ್ರಿ.
ನಮ್ಮ ಅದ ರೀಲ್ಸ್ ಎಷ್ಟು ಓಡ್ಯಾವು ಅದಿಲ್ಲಮ್ಮ.
ಹ್ಞೂ ಹ್ಞೂ
ಅವ್ವ ರೇ ಫ್ರೆಂಡ್ಸ, ನಮ್ಮ ಸಜ್ಜಿ ರೊಟ್ಟಿ ಪುಂಡಿ ಪಲ್ಯ ಅಂತಂದು ನನ್ನ ಮಕ್ಳು ಮಾಡ್ಯಾವ ನೋಡ್ರಿ ರೀಲ್ಸು.
ಈ ಕಡೆ ನೋಡ್ರಿ, ಇಲ್ಲೇ ತಪ್ಪಲೆ ಎಲ್ಲ ಸೋಸಿಟ್ಟಾರ ಮಮ್ಮಿಯರು, ಎಲ್ಲ ತೊಳೆದಿಟ್ಟೈತಿ.
ಉಳ್ಳಾಗಡ್ಡಿ.
ಉಳ್ಳಾಗಡ್ಡಿ ತಪ್ಲ, ಇದು ಯಾವ್ದಂತಾರ ಮೂಲಂಗಿ ತಪ್ಲ, ಇಲ್ಲಿ ಗಡ್ಡೆ ಐತಿ ನೋಡ್ರಿ ಮೂಲಂಗಿದು. ಮತ್ತು ಇದು ಮೆಂತ್ಯ ಪಲ್ಯ, ಇದು ಕೊತ್ತಂಬರಿ ರೀ. ನನ್ನ ಮಾತಿನೊಳಗೆ ಏನಾರು ತಪ್ಪಿದ್ರೆ ದಯವಿಟ್ಟು ಕ್ಷಮಿಸ್ರಿ. ಬರ್ರಿ ಹೊರಗೆ ಹೋಗೋಣ. ಬಟ್ಟೆ ಎಲ್ಲ ತೊಳೆದಾಕೈತ್ರಿ ನೋಡ್ರಿ. ಹೊರಗಿನ ವಾತಾವರಣ ಐತಿ.
ಹ್ಞೂ.
ಈಗ ರೊಟ್ಟಿ ಮಾಡಕ್ ಇದು ಸುಪ್ರಿಯಾಗ ಊಟಕ್ಕೆ ಹಚ್ಕೊಡಕ್ತ್ಯಾ
ಹ್ಞೂ. ಅಲ್ಲಿ ತೋರ್ಸು, ನಾ ಇದನ್ನು ತೋರಿಸ್ತೀನಿ.
ನೋಡ್ರಿ. ಬೆಣ್ಣೆ ಐದು ಜನ ಐದು ಉಂಡೆ ರೀ ನಮ್ಮ ಮಮ್ಮಿಯರಿಗೆ, ಸಣ್ಣ ಉಂಡೆ ರೀ.
ಸಣ್ಣ ಉಂಡೆ ಮಾಡ್ರಿ.
ಬೆಣ್ಣೆ, ಬಿಸಿ ಬಿಸಿ ರೊಟ್ಟಿ, ಕೆಂಪು ಚಟ್ನಿ. ನಾವು ನೋಡ್ರಿ ಹೆಂಗೆ ಊಟ ಮಾಡ್ತೀವಂತ ಈಗ.
ನೋಡಿ.
ಬೆಣ್ಣೆ ರೀ. ಇಲ್ಲಿ ಪಲ್ಯ ಮತ್ತು ತರಕಾರಿ, ಸೊಪ್ಪು ಎಲ್ಲ ರೆಡಿ ಆಗೈತ್ರಿ. ನಮ್ಮ ಮಮ್ಮಿಯರು ಫಸ್ಟ್ ಎಲ್ಲ ಸೊಪ್ಪು ಎಲ್ಲ ಸೋಸಿ ಅವನ್ನೆಲ್ಲ ಹೆಚ್ಚಿ ತೊಳೆದು ಆಮೇಲೆ ಆಮೇಲೆ ರೊಟ್ಟಿ ಮಾಡಿ ಬಿಸಿ ಬಿಸಿ ರೊಟ್ಟಿ ಮಾಡಿ ಕೊಡ್ತಾರೆ ನಮಗೆ.
ತೊಳ ಆ ಬೆಣ್ಣೆ ಮ್ಯಾಗ ಮುಚ್ಚು. ಆ ಬೊಗ್ಣಿ ಮ್ಯಾಗಿಡು ಅಂದ್ರೆ ಕರಗಲ್ಲ ಅದು. ಏನ ರೊಟ್ಟಿ ಮಾಡೋದು ಲೇಟ್ ಐತಲ್ಲ.
ಹ್ಞೂ ಇದ್ರ ಮ್ಯಾಗಿಡ.
ಇದ್ರ ಮೇಲೆ.
ಹ್ಞೂ
ಹ್ಞೂ.
ಕಟ್ ಮಾಡ.
ಈಗ ನೋಡ್ರಿ, ನಮ್ಮ ತಂಗಿ ಊಟ ಮಾಡಕತ್ತ. ಬೆಣ್ಣೆ ರೊಟ್ಟಿ, ಚಟ್ನಿ, ಪಲ್ಯ, ಹೋಳು ಮತ್ತು ತಪ್ಪಲ.
ಬೆಣ್ಣೆ ಕಲ್ಸಿ ನಾನು ಮಾಡ್ತೀನಿ ತಡ್ರಿ. ಪಲ್ಯ ಹೆಂಗೈತೆ?
ನಂಗೆ ಈ ಪಲ್ಯ ಅಂದ್ರೆ ಭಾಳ ಇಷ್ಟ ರೀ, ನಮ್ಮ ಮಮ್ಮಿ ಮಾಡೋದ. ಹ್ಞೂ.
ಕೆಂಪು ಚಟ್ನಿ ಹೆಂಗೈತೆ ತೋರ್ಸು.
ಕೆಂಪು ಚಟ್ನಿ ಮಸ್ತ್ ಆಗೈತೆ ನೋಡ್ರಿ.
ಇನ್ನೊಂದು ರೊಟ್ಟಿ ಕೊಡ್ತೀನಿ ತಡಿ, ಒಲೆ ಮ್ಯಾಗ ಐತಿ ಇಲ್ಲಿ.
ಹ್ಞೂ.
ತಾ ಸ್ವಲ್ಪ. ಹ್ಞೂ, ಹೊರಕ್ಕೆ ಹೋಗು. ಬೇರೆ ತಗೋ ಅದನ್ನ ಹಚ್ಚಿಗೆ.
ನೋಡ್ರಿ ಬೆಣ್ಣೆ. ಈ ಕಡೆ ಕೆಂಪು ಚಟ್ನಿ. ನೋಡ್ರಿ ಹೆಂಗೆ ಕರಗುತ್ತೆ. ಬಿಸಿ ಬಿಸಿ ರೊಟ್ಟಿ, ಕೆಂಪು ಚಟ್ನಿ, ಬೆಣ್ಣೆ. ಹಾಂ, ಸುಡ್ತೈತ್ರಿ. ಬೆಣ್ಣೆ ರೊಟ್ಟಿ ಯಾರಿಗೆಲ್ಲ ಇಷ್ಟ, ನಮ್ಮ ಮನೆಗೆ ಬರ್ರಿ.
ಪಲ್ಯ ಹಚ್ಚಲ?
ಹ್ಞೂ, ಬ್ಯಾಡ ತಡಿ, ಇಷ್ಟ ಇರಲ್ಲ.
ಚಮಚ ನೋಡಿದ್ರೆ ಏಸಿಟ್ಟು.
ಈಚೆ ಕಡೆ ಒಂದು ಹತ್ತು ಸೈಡ್ ನೋಡು. ಬೆಣ್ಣೆ ರೊಟ್ಟಿನ ಸೂಪರ್ ರೀ ನೋಡ್ರಿ.
ಹತ್ತಿನ ಸ್ವಲ್ಪ ಐತೆ ನೋಡ್ರಿ ಈಗ.
ಹ್ಞೂ, ಇಲ್ಲಿ ಇಷ್ಟು ಮಾಡ್ಯಾರ್ರಿ. ಬೆಣ್ಣೆ ರೊಟ್ಟಿ ಉಣ್ಣಾಕ ನಮ್ಮ ಮನೆಗೆ ಎಲ್ಲಾರು ಬರ್ರಿ.
ಹ್ಞೂ, ಇಲ್ಲಾಗ್ಲ.
ಹ್ಞೂ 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 ನೋಡ್ರಿ, ನಮ್ಮ ಮಮ್ಮಿಯರಿಗೆ ನಮಗೆ ಅಡುಗೆ ಮಾಡಿಕೊಡೋದಂದ್ರೆ ಭಾಳ ಖುಷಿ ರೀ. ಅಲ್ಲ ಮಮ್ಮಿ?
ಹ್ಞೂ.
ಕಟ್ ಮಾಡು.